ಕನ್ನೇರಿ ಶ್ರೀಗಳಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿರ್ಬಂಧ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಬಿಜೆಪಿ ನಾಯಕರು, ಸಂತರ ಒಂದು ಒಕ್ಕೂಟ ಮತ್ತು ಅನೇಕ ಭಕ್ತರು ಬಸವನ ಬಾಗೇವಾಡಿ ಪಟ್ಟಣದ ಮಹಾರಾಜ್ ಮಠದಿಂದ ಪ್ರತಿಭಟನೆಯು ಪ್ರಾರಂಭವಾಗಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಊರಿನ ಅನೇಕ ಬೀದಿಗಳಲ್ಲಿ ಸಾಗುತ್ತಾ ಬಸವೇಶ್ವರ ವೃತ್ತಕ್ಕೆ ಆಗಮಿಸಿ ವಿವಿಧ ಮಠಾಧೀಶರು, ಭಕ್ತರು ಪ್ರತಿಭಟನೆ ನಡೆಸಿದರು. ನಂತರ ಎಎಸ್ ಪಾಟೀಲ್ ನಡಹಳ್ಳಿರವರು ಮಾತನಾಡುತ್ತಾ, ಅವರು ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮೀಜಿರವರ ಮೇಲೆ ನಿರ್ಬಂಧ ಹೇರಿದ್ದನ್ನ ಹಿಂದೆ ಪಡೆದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಸರ್ಕಾರಕ್ಕೆ ಆಗ್ರಹಿಸಿದರು. ಮಾಜಿ ಸಚಿವರಾದ ಎಸ್ಕೆ ಬೆಳ್ಳುಬ್ಬಿರವರು ಮಾತನಾಡುತ್ತಾ, ಕನ್ನೇರಿ ಮಠದ ಸ್ವಾಮೀಜಿಯವರಿಗೆ ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ಹೇರಿದ್ದನ್ನ ಕೇಳಿ ಅನೇಕ ಭಕ್ತರ ಮನಸ್ಸಿಗೆ ನೋವಾಗಿದೆ ಅಂತ ಹೇಳಿದರು. ನಿರ್ಬಂಧ ಹೇರಿದ್ದನ್ನ ವಾಪಸ್ ಪಡೆಯಬೇಕು ಅಂತ ಹಲವಾರು ಸ್ವಾಮೀಜಿಗಳು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಒಕ್ಕೂಟದ ಅಧ್ಯಕ್ಷ ಶಂಕರಾನಂದ ಸ್ವಾಮೀಜಿ ಮತ್ತು ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ ಮತ್ತು ಬುರಣಾಪುರದ ಯೋಗೇಶ್ವರಿ ಗುರುಮಾತೆ ಸಂತೋಷ್ ನಾಯಕ, ಮಹೇಶ್ ಸಾಲವಾಡಗಿ, ಊರಿನ ಮುಖಂಡರು, ಅನೇಕ ಭಕ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ್.
ಸಿಎಂ ಇಬ್ರಾಹಿಂ ನೀವು ನಮ್ಮ ಕೊಲ್ಲರ ಭಾಷಣ ಮಾಡಿರಿ ಜನತಾ ಪಕ್ಷ ಹುಟ್ಟಿದಾಗ. ಏನ್ ಭಾಷಣ ಮಾಡಿರಿ? 77ನೇ ಪಾರ್ಲಿಮೆಂಟ್ ಎಲೆಕ್ಷನ್ ಇಂದಿರಾ ಗಾಂಧಿ ಬಹುಮತ ಗೆದ್ದ ಆಕಿ ಸೀರೆ ಆಗುತ್ತೆ ತಾನೇ ಆ ಭಾಷಣ ಮಾಡಿರಿ ನೀವು ಇಬ್ರು, ಸಿದ್ದರಾಮಯ್ಯ ಅವರು ಮತ್ತು ಸಿಎಂ ಇಬ್ರಾಹಿಂ ಅವರು. ಮತ್ತೆ ಕಾಂಗ್ರೆಸ್ ಸೇರಿ ನೀವು ಸೇರ್ಬಾರಿ, ತಕರಾರಿಲ್ಲ ನಮ್ದೇನು. ಆದ್ರ ಎಲ್ಲಿ ಹುಟ್ಟಿರಿ, ಈ ಮೂಲ ತತ್ವ ಏನು, ನಿಮ್ಮ ಮನ್ಯಾಗ ಆಚರಣೆ ಏನೈತಿ, ಅದನ್ನ ತುಳಿತೇವೆ ಅಂತ ಹೇಳಿದ್ರ ಇದು ದೊಡ್ಡ ಪಾಪ ಸಿದ್ದರಾಮಯ್ಯನವರೇ. ಮುಗಿದೈತಲ್ಲ ನಿಮ್ದು, ಏನು ಮಾಡಕ್ ಹೋಗ್ಬೇಡ್ರಿ, ಸಾಕಿಲ್ಲ. ಈ ಆದೇಶವನ್ನ ಕೇವಲ ಒಂದು 4 ದಿವಸ ಒಳಗೆ ತಕ್ಕೋಬೇಕು, ಅಟ್ಟು ಕೊಡಬಾರ್ದು ನಾವು ಕೊಡು. ನಾಳೆ ಅಂದ್ರೆ ನಾಳೆ ತಗೋಬೇಕಂತೀವಿ ನಾವು. ಇವತ್ತಿಗೆ ನಾವು DC phone ಮಾಡ್ರಿ, ಇವತ್ತ ಫೋನ್ ಮಾಡಿ ಇನ್ನಾಕೆ ನಿಮ್ಮ ಮಂದಿ ಕೆಲಸ ಮಾಡಿ ಹತ್ತಿರ ಮಾಡಕ್ ಹಚ್ಚಿರ ಕೆಲಸ ಏನ್ ಸಾಧನೆ ಮಾಡೋದು ನೀವು?
ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ವಿಜಯಪುರ ಜಿಲ್ಲೆಗೆ ಪ್ರವೇಶ ಮಾಡದಂತೆ ಹಿಂದೂ ವಿರೋಧಿ, ಸನಾತನ ಧರ್ಮ ವಿರೋಧಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ವಿಜಯಪುರ ಜಿಲ್ಲೆಗೆ ಪ್ರವೇಶ ಮಾಡುವುದನ್ನ ಪ್ರತಿಬಂಧಿಸಿರತಕ್ಕಂತಹ ಕ್ರಮವನ್ನ ಖಂಡಿಸಿ ನಿನ್ನೆಯಿಂದ ಜಿಲ್ಲೆಯಾದ್ಯಂತ ಹೋರಾಟಗಳು ಪ್ರಾರಂಭ ಆಗಿದೆ. ಸಂದರ್ಭದಲ್ಲಿ ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರ, ಮಾನ್ಯ ಮುಖ್ಯಮಂತ್ರಿಗಳೇ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ MB ಪಾಟೀಲ್ರೇ, ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರಿದ್ದಾರೆ. ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಮಹಾರಾಷ್ಟ್ರ, ಕರ್ನಾಟಕ, ಭಾರತದ ವಿವಿಧ ಭಾಗಗಳಲ್ಲಿ ಕೋಟಿ ಕೋಟಿ ಭಕ್ತರಿದ್ದಾರೆ.
ಆದರೆ ಹಿಂದೂಗಳಾದ ನಾವು ಶಾಂತಿ ಪ್ರಿಯರು, ಹಿಂದೂಗಳಾದ ನಾವು ಕಾನೂನು ಪಾಲಕರು. ಅದಕ್ಕೋಸ್ಕರ ನಿಮ್ಮ ಈ ಗುಂಡಾವರ್ತನೆ, ನಿಮ್ಮ ಈ ದುರಾಡಳಿತವನ್ನ ನಾವು ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ನಮ್ಮ ಹೇಳಿತನ ಅಂತ ತಿಳ್ಕೋಬೇಡಿ ಸಿದ್ದರಾಮಯ್ಯನವರೇ. ಮುಂದೊಂದು ದಿನ ಕಾಲ ಬರುತ್ತೆ, ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ, MB Patil ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೆ ಇದೇ ಹಿಂದೂ ಸಮಾಜ ನಿಮಗೆ ನಿಲ್ಬೇಕಾಗ್ತದೆ. ಬೇರೆ ಯಾರು ಬರೋದಿಲ್ಲ, ಬೇರೆ ಯಾರು ಬರೋದಿಲ್ಲ. ಅದಕ್ಕೋಸ್ಕರ ಈ ಪ್ರತಿಭಟನೆ ಸಭೆಯನ್ನು
ಪಾಪ ಏನೋ ಓದ್ಕೊಳ್ಳಾರ್ದವ್ರಿಗೆ, ಅಧ್ಯಯನ ಮಾಡ್ಲಾರ್ದವ್ರಿಗೆ ಹಿಂದೂ ಧರ್ಮ ಅಂದ್ರೆ ಎದಕ್ಕಂತಾರ, ಲಿಂಗಾಯತ ಧರ್ಮ ಅಂದ್ರೆ ಎದಕ್ಕಂತಾರ, ಹಿಂದೂ ಧರ್ಮ ಅಂದ್ರೆ ಏನ್ ಸಿದ್ಧಾಂತ, ಲಿಂಗಾಯತ ಧರ್ಮ ಅಂದ್ರೆ ಏನ್ ಸಿದ್ಧಾಂತ ಗೊತ್ತೇ ಇಲ್ಲ ಅವ್ರಿಗೆ. ಆ ಗೊತ್ತಿರ್ಲಾರ್ದ ಅಮಾಯಕರನ್ನ ಚೌ ಬಿಡುವಂತ ಕೆಲಸವನ್ನ ಮಾಡ್ಲಿಕ್ಕ ಹೋಗ್ಬೇಡ. ಅದಕ್ಕೆ ಮಠಾಧೀಶರ ನಿಮ್ಮದು ತಾಕತ್ತು ಏನೇ ಇದ್ರೆ ಒಂದು ವೇದಿಕೆ ಸನಾತನ ಹಿಂದೂ ಧರ್ಮ ಮಠಾಧೀಶರ ವೇದಿಕೆ ಯಾವಾಗ ಬೇಕಾದಾಗ ಸಿದ್ಧದ. ಆ ಚರ್ಚೆಗೆ ನೀವು ಮಠಾಧೀಶರು ಮೊದಲು ಸಿದ್ಧರಾಗಿ ನಿಂದಿರಬೇಕು. ಇದನ್ನ ಮಠಾಧೀಶರಿಗೆ ಈ ವೇದಿಕೆ ಮುಖಾಂತರವಾಗಿ ವಿನಂತಿ ಪೂರ್ವಕವಾಗಿ ಅವ್ರಿಗೆ ಮನವಿಯನ್ನ ಮಾಡ್ತಾ ಇದ್ದೀವಿ.
मानव हितदृष्टासाठी काय काय करायला पाहिजे सगळं करायला आहे, तर एवढं महात्मा आम्ही का असे काय करायचं, तुम्ही योजना करा. मला एवढंच सांगायचं आहे की बसवेश्वर महाराजांचा जन्मभूमीत त्यांनी जन्म केले, त्याच्या ऋण फेडण्याकरता इथं बसव दर्शन कोट्यावधी खर्च करून ते बसव दर्शन समाज निर्माण करायला लागले. इमारती बसव दर्शन कोट्यावधी रोज कम से कम हजारो लोक तिथं येऊन बसवेश्वर जन्मकाळापासून ते ऐक्य होईपर्यंत कसं होते त्यांचे जीवनचरित्र सगळं साकार करणार आहे. त्या एवढे एक महान पुरुषांना आम्ही असं करायचं नाही. मी नम्रपणे विनंती करतो आपल्या सरकारांना, मगाशी बेळुपी साहेब सांगितले की.